ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, R B eyes YouTube ಚಾನಲ್ಗೆ ಸ್ವಾಗತ. ಎಲ್ಲಿ ನೋಡಿದ್ರೂ ಸಡಗರ ಸಂಭ್ರಮ, ಅಮ್ಮನ ಜಾತ್ರೆ. ಅದನ್ನ ಜಾತ್ರೆ ಅನ್ಬೇಕು, ಹಬ್ಬ ಅನ್ಬೇಕು. ಅಬ್ಬಬ್ಬಾ, ಸೋ ಬ್ಯೂಟಿಫುಲ್. ಅದರಲ್ಲಿ ಸಂಸ್ಕಾರ ಇತ್ತು, ಪರಂಪರೆ ಇತ್ತು, ಇತಿಹಾಸ ಕಾಣಿಸ್ತು, ಸಂಪ್ರದಾಯ ಇತ್ತು, ಮೋಜು ಮಸ್ತಿ ಇದ್ದೇ ಇತ್ತು, ಹಿರಿಯರ ಮಾರ್ಗದರ್ಶನ ಇತ್ತು, ಯುವಕರ ಶಿಸ್ತು ಎದ್ದು ಕಾಣಿಸುತ್ತಿತ್ತು. ಇದೆಲ್ಲದರ ಜೊತೆಗೆ ಭಕ್ತಿ ತುಂಬಿ ತುಳುಕುತ್ತಿತ್ತು. ಇದೆಲ್ಲ ಸೇರಿ ಕರೆಮ್ಮ ದೇವಿಯ ಜಾತ್ರೆ ನಡೀತು. ಒಂಬತ್ತು ದಿನದ ಸಡಗರ. ಒಂದು ಗ್ರಾಮದಲ್ಲಿ ಒಂಬತ್ತು ದಿನ ಸುತ್ತಮುತ್ತ ಹದಿನಾರು ಹಳ್ಳಿಗಳ ಒಡತಿ ನನ್ನ ತಾಯಿ ಕರೆಮ್ಮ ದೇವಿಯ ಜಾತ್ರಾ ಮಹೋತ್ಸವ ಇಷ್ಟು ಅದ್ಧೂರಿಯಾಗಿ ನಡೆಯುತ್ತೆ ಅಂದುಕೊಂಡಿರಲಿಲ್ಲ. ಅದು ಇಷ್ಟು ಪದ್ಧತಿಯಿಂದ, ಶಿಸ್ತಿನಿಂದ, ಮೊದಲ ದಿನದ ಹೊನ್ನಾಟದಿಂದ ಹಿಡಿದು ಕೊನೆ ದಿನದ ಅನ್ನ ಪ್ರಸಾದದವರೆಗೂ ಕಿಂಚಿತ್ತು ಗಡಿಬಿಡಿ ಇಲ್ಲದೆ, ತಪ್ಪುಗಳು ನಡೆಯದೆ ಅತಿ ಶಿಸ್ತಿನಿಂದ ನಡೆಯಿತು ಅಮ್ಮನ ಜಾತ್ರೆ. ಒಂದೇ ಒಂದು ತಪ್ಪು ನಡೆಯದೆ ಇಷ್ಟು ಅದ್ಧೂರಿಯಾಗಿ ಜಾತ್ರೆ ನಡೆಯೋದಕ್ಕೆ ಕಾರಣ ನಮ್ಮೂರಿನ ಹಿರಿಯರು. ಹೆಮ್ಮೆ ಆಗುತ್ತಿದೆ ನಮ್ಮೂರಿನ ದೊಡ್ಡವರ ಬಗ್ಗೆ ಮಾತನಾಡಲಿಕ್ಕೆ. ಇಲ್ಲಿ ಒಬ್ಬೊಬ್ಬರ ಹೆಸರನ್ನ ಹೇಳಬಲ್ಲೆ, ಆದ್ರೆ ಬೇಡ. ಪ್ರತಿಯೊಬ್ಬರೂ ಕೂಡ ಕೈ ಜೋಡಿಸಿ ಕರ್ತವ್ಯ ಮಾಡಿದ್ದೀರಿ. ನಿಮಗೆ ತಿಳಿದಿದ್ದನ್ನ ಯುವಕರಿಗೆ ಹೇಳಿ ಒಗ್ಗಟ್ಟಿನಿಂದ ನಿಂತು ಸಕಲ ಕಾರ್ಯಗಳನ್ನ ಮಾಡಿಸಿದ್ದೀರಿ. ಹಾಗಾಗಿ ತೇಗೂರಿನ ಎಲ್ಲ ಗುರು ಹಿರಿಯರಿಗೂ ಅನಂತ ಅನಂತ ಕೋಟಿ ಧನ್ಯವಾದಗಳು. ಇನ್ನು ಯುವಕರ ವಿಚಾರಕ್ಕೆ ಬರೋದಾದ್ರೆ ಮೋಜು ಮಸ್ತಿ ಎಲ್ಲ ಬಿಟ್ಟು ಜಾತ್ರೆ ಯಶಸ್ಸಿಗೆ ದುಡಿದಿದ್ದೀರಿ. ಅಮ್ಮನ ಸೇವೆ ನಿರಂತರವಾಗಿ ಮಾಡಿದ್ದೀರಿ. ಹಿರಿಯರ ಮಾರ್ಗದರ್ಶನದಲ್ಲಿ ನಡೆದಿದ್ದೀರಿ. ನಿಮ್ಮ ಬದ್ಧತೆಗೆ ನನ್ನದೊಂದು ಸಲಾಂ. ಒಂದೇ ಒಂದು ಕಂಪ್ಲೇಂಟ್ ಇಲ್ಲ. ಅನ್ನ ಪ್ರಸಾದದ ವಿಚಾರಕ್ಕೆ ಬರೋದಾದ್ರೆ ಸ್ನೇಹಿತರೆ, ಎಂತ ರುಚಿ, ಅಬ್ಬಬ್ಬಾ. ಯಾರೂ ಕೂಡ ಇಂದು ಊಟಕ್ಕೆ ಉಪ್ಪಿರಲಿಲ್ಲ, ಅದಿರ್ಲಿಲ್ಲ, ಇದಿರ್ಲಿಲ್ಲ ಎನ್ನಲಿಲ್ಲ. ಎಲ್ಲರ ಬಾಯಲ್ಲೂ ಒಂದೇ ಮಾತು, ಇಂಥ ಪ್ರಸಾದ ಎಲ್ಲೂ ಸಿಕ್ಕಿಲ್ಲ, ನಾವೇ ಧನ್ಯರು ಎಂದು. ನಿಜ, ಒಂಬತ್ತು ದಿನದ ಜಾತ್ರೆ ಅದು ಅಷ್ಟು ಸುಲಭದ್ದಲ್ಲ. ಒಂಬತ್ತು ದಿನಗಳ ಅನ್ನ ಪ್ರಸಾದ ಮಾಡುವುದು ಅಷ್ಟು ಈಸಿ ಇರಲಿಲ್ಲ. ಪ್ರತಿದಿನದ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡುವುದು ಕೂಡ ಸುಲಭದ್ದಾಗಿರಲಿಲ್ಲ. ಜಾತ್ರೆಗೆ ಬರುತ್ತಿದ್ದ ಲಕ್ಷಾಂತರ ಭಕ್ತರನ್ನ ಸಂಭಾಳಿಸುವುದಂತೂ ಸುಲಭದ ಮಾತೇ ಅಲ್ಲ. ಆದ್ರೆ ಪವಾಡ ಮಾಡಿಬಿಟ್ರಿ ನೀವೆಲ್ಲ ಸೇರಿ. ಇದು ಅಮ್ಮನೇ ನಿಮ್ಮ ಬಳಿ ಮಾಡಿಸಿದಳು ಎಂದರೂ ತಪ್ಪಾಗಲಿಕ್ಕಿಲ್ಲ. ಎಲ್ಲವೂ ಅಚ್ಚುಕಟ್ಟಾಗಿ ನಡೆಯಿತು, ಅದು ನಿಮ್ಮೆಲ್ಲರ ಒಗ್ಗಟ್ಟಿನಿಂದ. ತೇಗೂರಿನ ನನ್ನ ಪ್ರೀತಿಯ ಹಿರಿಯರಿಗೂ ಹಾಗೂ ನನ್ನ ಯುವ ಸ್ನೇಹಿತರಿಗೂ ತುಂಬ ಹೃದಯದ ಧನ್ಯವಾದಗಳು.